ನಮಸ್ಕಾರ, ನಾನು ನಿಮ್ಮ suhasnavarathna.
ನಮಸ್ಕಾರ, ನಾನು ನಿಮ್ niroopmohan. ನಿಮ್ ಗ್ರೂಪಲ್ಲಿ ಒಬ್ಬ ಬರ್ತಾನೆ ಗೊತ್ತಾ, ಸಿಕ್ಕಾಪಟ್ಟೆ ಮಾತಾಡ್ತಾನೆ, ಹಂಗ್ ಕುಡಿತೀನಿ ಹಿಂಗ್ ಕುಡಿತೀನಿ ಅಂತ. ಆದ್ರೆ ಒಂದೇ ಒಂದ್ ಬಿಯರ್ನ ಹಿಡ್ಕೊಂಡು ಮೂರ್ ದಿನ ಅನುಭವಿಸ್ಕೊಂಡು ನಿಧಾನ ಅವನ್ ನಾನೇ.
ನಮ್ಮ ಹೊಸ ಶೋಗೆ ಸ್ವಾಗತ ಸುಸ್ವಾಗತ. biraboom presents Bar-E Olu.
ಬರೀ ಓಳು. ಸೊ ನಮ್ bengaluru ಹೆಂಗಂದ್ರೆ ಒಂಥರ ಎಷ್ಟೊಂದ್ ಕಲ್ಚರ್ಗಳ ಮಿಶ್ರಣ. ಈ ಮಿಕ್ಸ್ಚರ್ ಮಿಕ್ಸ್ಚರ್ ಇದ್ದಂಗೆ ಕ್ರಿಕೆಟ್ ಕಲ್ಚರ್ ಇದೆ,
ಪಬ್ ಕಲ್ಚರ್ ಇದೆ, ಸ್ಟಾರ್ಟ್ಅಪ್ ಕಲ್ಚರ್ ಇದೆ,
ಸ್ಟ್ಯಾಂಡ್ ಅಪ್ ಕಲ್ಚರ್ ಇದೆ, ಇದೆಲ್ಲದ್ರ ಮಧ್ಯ ಜನ ಒಂದನ್ನ ಮರ್ತೋಗ್ತಾರೆ.
ಬಾರ್ ಕಲ್ಚರ್. ಬಾರ್ ಕಲ್ಚರ್ ಅಂದ್ರೆ ಏನು ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದ್ರೆ ಅದ್ ಏನು ಅಂತ ನಾವು ನಿಮಗೆ ಹೇಳ್ತೀವಿ. ಯಾವ ಯಾವ ಬಾರ್ಗೆ ಹೋಗ್ಬೇಕು, ಅಲ್ಲಿ ಏನೇನ್ ಆರ್ಡರ್ ಮಾಡ್ಬೇಕು, ಏನೇನ್ ತಿನ್ಬೇಕು, ಅದು ಎಲ್ಲಾನು ನಾವು ನಿಮ್ಗೆ ತಿಳಿಸ್ತೀವಿ. ಕುಡಿದು ತೇಲಾಡಿ ಮಜಾ ಮಾಡೋದಿಕ್ಕಂತೂ ನಾವು ರೆಡಿ, ನೋಡೋದಿಕ್ ನೀವು ರೆಡಿ ಇರ್ಬೇಕು ಅಷ್ಟೇ.
ಆ ನಾನ್ ರೆಡಿ.
ಬಂದ್ರಲ್ಲೋ ಬಾರಿಗೆ ಬಾಟ್ಲೆ ತೋಣ ಈಗ ಸೈಡ್ಸ್ ಜೊತೆ ಭೂಮೆರಡು ಒಳಗೆ ಹೋದ್ಮೇಲೆ ಇಡೀ ಊರೇ ಸ್ವರ್ಗ ಆಗೈತೆ.
ಬರೀ ಓಳುದ್ ಪಯಣ ಅದು ಪ್ರಾರಂಭ ಮಾಡೋದಿಕ್ಕೆ bangalore ಲೆಜೆಂಡ್ರಿ ಬಾರಿಗೆ ಬರ್ತಾ ಇದೀವಿ ಮಚ್ಚ, ಗಂಗೋತ್ರಿ ಗಾರ್ಡನ್
ಹಾ ಹಾ ಸಖತ್ತಾಗಿದೆ ಮಗ.
ಅಲ್ವಾ? ಬಾರ್ ಅಂದ್ರೆ ಅಡ್ಡ ಮಗ, ಬಾರ್ ಅಂದ್ರೇನೆ ಅಡ್ಡ.
ಭಟ್ರು ಸುಮ್ನೆ ಹೇಳೋರ ಮಗ, ನಿಜವಾಗ್ಲೂ ಬಾರು ಗಂಡು ಮಕ್ಳ ತವರು. ಮ್ಯಾಚ್ ಗೆದ್ರು ಇಲ್ಲೇ, ಮ್ಯಾಚ್ ಸೋತ್ರು ಇಲ್ಲೇ, ಹುಡುಗಿ ಸಿಕ್ಕಿದ್ರು ಇಲ್ಲೇ, ಹುಡುಗಿ ಬಿಟ್ಟೋದ್ರು ಇಲ್ಲೇ. ಯಬ್ಬಾ, ಬಾರ್ ಬಾರೆ ಮಗ, ಒಂಥರ ಕಂಫರ್ಟು.
ನೀನ್ ಏನಾದ್ರೂ ಪಾಶ್ ಪ್ಲೇಸ್ಗೆ ಹೋದ್ರೆ ಒಂದ್ ಸ್ವಲ್ಪ ಹಿಂಗೆಲ್ಲ ಕುತ್ಕೊಂಡು my god it's classy,
ಕ್ಲಾಸ್ಗೂ ನನ್ ಮೂತಿಗೂ ಆಗಲ್ಲ. ಆ ಮೆನು ಕಾರ್ಡಲ್ಲಿ ರೈಟ್ ಸೈಡ್ ನೋಡ್ರೆ ಹಾರ್ಟ್ ಅಟ್ಯಾಕೆ ಬರುತ್ತೆ ನಂಗಂತೂ.
ಫ್ಯಾನ್ಸ್ ಫ್ಯಾನ್ಸಿ ಆಗೆಲ್ಲ ಬರ್ದಿರ್ತಾರೆ ನೋಡಿ ಮೆನ್ಯೂನಲ್ಲಿ. Oh my god, we're gonna put it on a basil leaf and have trimmings of coconuts from Meghalaya. ಇಟ್ಕೋ
ಫಸ್ಟ್ ಆರ್ಡರ್ ಮಾಡೋಣ, ಒಂದ್ ನಿಮಿಷ ಇರು ಅಣ್ಣ.
ಕರಿ.
ಮೆನು ಕಾರ್ಡು ಮಗ, ಇದು ಹೆಂಗ್ ಮಗ ಇದು ನಾವು ಓದೋದು? ಬಾಯೆಲ್ಲ ಲಕ ಹೊಡ್ದಂಗೆ ಆಗುತ್ತೆ ಗುರು.
ಶೆಜ್ವಾನ್ ಶೆಜ್ವಾನ್ ಒಂದ್ ಸ್ವಲ್ಪ ಮೂಡ್ ಬರ್ಸ್ಕೊ ಹೇಳು.
ಹಂಗೆ ಹೇಳ್ಬೇಕಾದು ಇವಾಗ ಬೇಡ ಹಂಗಾದ್ರದು ಮಗ.
ಹಾ,
ನನಗೊಂದು ಫ್ರೆಂಚ್ ಚಿಕನ್ ಮಗ.
ಚಿಲ್ಲಿ ಕಬಾಬ್.
ಇನ್ನೇನ ಬೇಕಾ?
ಒಂದು ಐಡಿಯಾ ಇದೆ ಏನಂದ್ರೆ, ಯೂಶಲ್ ಆಗಿ ನಾವು ಬಾರಿಗೆ ಹೋದಾಗ ಯಾವ್ದು ಸ್ಪೆಷಲ್ಲು ಅಂತ ಕೇಳ್ಬಿಟ್ಟು ಅದನ್ನೇ ಆರ್ಡರ್ ಮಾಡ್ತೀವಿ.
ಹಾಂ ಹೌದು.
ಇವಾಗ ಒಂಥರ ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ. ಅಣ್ಣನೇ ಡೈರೆಕ್ಟಾಗಿ ಕೇಳ್ಬಿಡೋಣ, ಯಾವ ಡಿಶ್ಶು ಸಖತ್ತಾಗಿದೆ ತಿನ್ನಕ್ಕೆ ಬಟ್ ಯಾರು ಜಾಸ್ತಿ ಆರ್ಡರ್ ಮಾಡಲ್ಲ, ಆ ಡಿಶನ್ನು ನಾವು ಆರ್ಡರ್ ಮಾಡ್ತೀವಿ.
ಹಾಂ ಅಣ್ಣ, ನಂಗೊಂದು ಫ್ರೆಂಚ್ ಚಿಕನ್ನು ಮಗ, ನಿಂದು
ಒಂದು ಚಿಲ್ಲಿ ಕಬಾಬು. ಆಮೇಲೆ ಯಾವ ಡಿಶ್ಶು ತುಂಬಾ ಸಖತ್ತಾಗಿರುತ್ತೆ ತಿನ್ನಕ್ಕೆ ಬಟ್ ಯಾರು ಜಾಸ್ತಿ ಆರ್ಡರ್ ಮಾಡಲ್ಲ, ಆ ಡಿಶನ್ನು ತೊಗೊಂಡು ಬನ್ನಿ.
ಬೇಬಿಕಾರ್ನ್ ಪೆಪ್ಪರ್ ಡ್ರೈ ತುಂಬ ಚೆನ್ನಾಗಿ ಮಾಡ್ತಾರೆ ಸರ್ ಇಲ್ಲಿ.
ಅದ್ರ ಜೊತೆ
ಎರಡು can biraboom ತೊಗೊಂಡು ಬನ್ನಿ.
ಸರಿ
ಅಣ್ಣ ಇದು ಎತ್ಕೊಂಡು ಬಿಡಿ, ಇಲ್ಲಿದ್ರೆ ಕನ್ಫ್ಯೂಸ್ ಆಗ್ತೀನಿ ನಾನು.
ಆ
ಸರ್, ಫುಡ್ ರೆಡಿ ಆಗ್ತದೆ, ಟೂ ಮಿನಿಟ್ಸ್ ತರ್ತೀನಿ.
ಸರಿ ಅಣ್ಣ.
ರೆಡಿನಾ? Get set boom.
get Beer ಜೊತೆ ಪೀನಟ್ the best ಮಗ.
ಏ beer ಜೊತೆ ಬೆಸ್ಟ್ ಇರೋದು ಉಪ್ಪಿನಕಾಯಿ.
ಬೇರೆ ಎಣ್ಣೆ ಬಗ್ಗೆ ಗೊತ್ತಿಲ್ಲ ಗುರು, ಬಿಯರ್ಗೆ ಪೀನಟ್ ಮಸಾಲ.
ಉಪ್ಪಿನಕಾಯಿ ಯೂನಿವರ್ಸಲ್ ಮಗ, ಎಲ್ಲಾ ಎಣ್ಣೆ ಜೊತೆನೂ ಹೊಂದ್ಕೊಂಡು ಹೋಗುತ್ತೆ.
ಸರಿ, ನನಗೂ ಬೇಡ ನಿನಗೂ ಬೇಡ, ಜನನೋ ಕೇಳೋಣ.
ನೋಡೇ ಬಿಡೋಣ ಬಾ ಯಾರು ಗೆಲ್ತಾರೆ ಅಂತ.
ಸರಿ ಬಾ ಗುರು.
Let's go. ನಮ್ಮಿಬ್ಬರ ಮಧ್ಯೆ ಇರೋ ಒಂದ್ ಸಣ್ಣ ಕಿರಿಕ್ನ ಇವಾಗ್ಲೇ ಸಾಲ್ವ್ ಮಾಡ್ಬಿಡೋಣ ಅಂತ ಡೈರೆಕ್ಟ್ ಆಗಿ ಜನರ ಹತ್ರ ಹೋಗ್ಬಿಟ್ಟು ಇದೇ ಪ್ರಶ್ನೆನ ಕೇಳೋಣ. beer ಜೊತೆ ಯಾವ್ದು ಚೆನ್ನಾಗಿರುತ್ತೆ, ಉಪ್ಪಿನಕಾಯ ಇಲ್ಲ ಪೀನಟ್ ಮಸಾಲಾನ?
ಉಪ್ಪಿನಕಾಯಿ ಇದ್ರೆ best sir. Peanut masala bro. Peanut masala bro.
Peanut masala.
ಈ ಫೋನ್ ಇರ, ಈ ಫೋನ್ ಇರ.
ಏನ್ ಮಾಡೋದು?
ಸಪ್ರೇಟಾ?
ಉಪ್ಪಿನಕಾಯಿ.
ಉಪ್ಪಿನಕಾಯ
ಇವನ್ ಯಾರು ಅಂತ ಗೊತ್ತಿಲ್ಲ ತಾನೆ?
ಗೊತ್ತಿಲ್ಲ.
ಅದಕ್ಕೇನೆ ನೋಡಿ ಹಿಂಗೆ ಆಗೋದು.
ಉಪ್ಪಿನಕಾಯಿ sir. Peanut masala, peanut masala.
Peanut masala.
Peanut Masala,
ಮಾಮೂಲಿ ಉಪ್ಪಿನಕಾಯಿ ಬೆಸ್ಟ್. ಉಪ್ಪಿನಕಾಯಿ ಇಲ್ಲಂದ್ರೆ ಚಿಪ್ಸ್ ತಗೊಳ್ತಾರೆ ಜಾಸ್ತಿ.
ಚಿಪ್ಸ್,
ಉಪ್ಪಿನಕಾಯಿ ಎಣ್ಣೆ ಅಂದ್ರೆ ಉಪ್ಪಿನಕಾಯಿ ಅಲ್ವಾ ಸರ್?
ಉಪ್ಪಿನಕಾಯ
ಮೇನ್ ಮೇನ್ ಬರೋದು ಉಪ್ಪಿನಕಾಯಿ.
ಉಪ್ಪಿನಕಾಯಿ ಬೆಸ್ಟಾ, ಪೀನಟ್ ಮಸಾಲ ಬೆಸ್ಟಾ?
ಎರಡು ಬೆಸ್ಟ್ ಸರ್.
ಪೀನಟ್ ಮಸಾಲ.
ಎರಡರ ಮಧ್ಯೆ ಯಾವ್ದಾದ್ರು ಒಂದು. ಪೀನಟ್ ಮಸಾಲ.
ನಿಮ್ಗೆ ಪೀನಟ್ ಮಸಾಲೆ ಇರೋ ಬೆಸ್ಟ್. ಉಪ್ಪಿನಕಾಯಿ.
ಉಪ್ಪಿನಕಾಯಿ.
Thanks ಅಣ್ಣ,
Thanks ಅಣ್ಣ, thank you.
Peanut masala. Groundnut masala sir.
Thanks ಅಣ್ಣ, thanks ಅಣ್ಣ. ಪೀನಟ್ ಮಸಾಲ ಎಂಟು, ಉಪ್ಪಿನಕಾಯಿ ಎಂಟು ಜನ ಅಂತ ಹೇಳಿದ್ದಾರೆ. ಇನ್ನೊಂದು ಇಬ್ರು ನನ್ ಕಡೆ ಸಿಕ್ಬಿಟ್ರೆ ಗೆದ್ಬಿಡ್ತೀನಿ.
ನಾನು ಅಷ್ಟೇ.
ಕಾತುರದಿಂದ ಕಾಯ್ತಾ ಇದೀನಿ.
Peanut masala.
Peanut ಒಂಬತ್ತು ಪೀನಟ್ ಮಸಾಲ, ಎಂಟು ಉಪ್ಪಿನಕಾಯಿ.
peanut masala.
ಉಪ್ಪಿನಕಾಯಿ.
ಈಗ ಹೆಂಗಿದೆ ಅಂದ್ರೆ fight neck to neck, nine ಮತ್ತೆ ನೈನ್. ಫೈನಲ್ ಆಗಿ ಇನ್ನೊಬ್ರು ಮಗ ರೆಡಿನಾ? ಪೀನಟ್ ಮಸಾಲ ಇರ್ಬೇಕಾ, ಉಪ್ಪಿನಕಾಯಿ ಇರ್ಬೇಕಾ?
ಉಪ್ಪಿನಕಾಯಿ ಬೇಕು.
ಎಸ್,
ಆ ಇನ್ನೊಬ್ರು ಕೇಳೋಣ, ಯಾವ್ದಕ್ಕೂ ಇರ್ಲಿ.
ಆಗಲ್ಲ, ಆಗೋಯ್ತು. ಏನೇ ಅನ್ನೋ ಮಗ, biraboom ಬೆಸ್ಟ್ ಬಂತು ನೋಡು.
ಹ್ಮ್
Sir, baby pepper dry, chilli kebab, frying chicken,
ಅಣ್ಣ, ನಿಮಗ್ ನೂರು ವರ್ಷ ಆಯ್ಸು. chilli ಕಬಾಬ್ ಅಣ್ಣ, ಇದು ಇವನ್ ಐಟಮ್ ಇದೆ ಅಣ್ಣ.
ಅದು ಬೇಬಿಕಾರ್ನ್ ಪೆಪ್ಪರ್ ಡ್ರೈ
ಅದ ನೀವು ಹೇಳಿದ್ರಲ್ಲ, ಹಾಂ thanks ಅಣ್ಣ.
ಹೆಂಗೆ ಸರ್?
Batting start.
ಹ್ಞೂ, ಗೋಡಂಬಿ ಗಿಡಂಬಿ ಎಲ್ಲ ಹಾಕೊಟ್ಟವ್ರು.
ಸಖತ್ತಾಗಿದೆ,
ನೋಡಕ್ ಮಾತ್ರ ಸೂಪರ್ ಆಗಿದೆ. ತಿನ್ಬಿಟ್ಟು ಮಾತ್ರ ಹೇಳ್ತೀನಿ.
ಸಖತ್ ಖಾರವಾಗಿದೆ. ನಾಳೆ ಕಿತ್ಕೊಂಡಂತೂ ಬಂದ್ ಬಂದೇ ಬರುತ್ತೆ.
ಬಾರಲ್ಲಿ ತಿನ್ನೋ ಬೆಸ್ಟ್ ಅಡ್ವಾಂಟೇಜ್ ಏನು ಗೊತ್ತಾ? ತೋರಿಸ್ತೀನಿ ನೋಡು. ಇವಾಗ ಇದೇನಾದ್ರು ಕೈ ಜಾರಿ ರಪಕ್ಕಂತ ಬಿದ್ದೋಯ್ತು ಅನ್ಕೋ, ಯಾವ ನನ್ನ ಮಗನ ಮಗನೇ ಯೋಚನೆ ಮಾಡ್ಬೇಕಾಗಿಲ್ಲ. ಈರುಳ್ಳಿ ನಿಮ್ಮ ತಾತಂಗ ಕೊಡಿ ಮಗ. ಆದ್ರೆ ನಂಗೆ ಇನ್ನೊಂದು ಭಯ ಏನು ಗೊತ್ತಾ ಮಗ, ಬಾರಲ್ಲಿ ಹೊಡಿಬೇಕಾದ್ರೆ ಅವ್ರ ಟೇಬಲಲ್ಲೇ ಹೊಡೆದಾಕೊಂಡು ಸತ್ರು ಪರವಾಗಿಲ್ಲ ಮಗ, ಎದುರ್ಕೊಂಡ್ ಬಿದ್ದೋಗ್ಬಿಡೋದು.
ಹ್ಮ್
ಆಮೇಲೆ ಅದು ಯಾವ ಈ ಸಿನಿಮಾಗಳು ನೋಡ್ಬಿಟ್ಟು ಇನ್ಸ್ಪೈರ್ ಆಗ್ಬಿಡೋದು ಮಗ, ಬಾಟ್ಲ್ ತಗೊಂಡು ಡಮಾರ್ ಅಂತ ಹೊಡಿಯೋದು.
ಹ್ಮ್
ನಮಗೆ ಜಾಮೂನ್ಸ್ ವೈಬ್ರೇಷನ್ ಆರ್ಡರ್ ಮಾಡ್ದೆ ನೀನು? ಹಾಂ ಮಗ.
ಇವಾಗ ಚಿಲ್ಲಿ ಚಿಕನ್ ನಿಮ್ಮ ಮುಂದೆ ಇದೆ. ಚಿಲ್ಲಿ ಚಿಕನ್ ಮಾಡುವ ವಿಧಾನ ಆಡಿಯನ್ಸ್ಗೆ ಎಕ್ಸ್ಪ್ಲೈನ್ ಮಾಡಿ.
ಮಗ ನನಗೆ ತಿನ್ನೋ ವಿಧಾನ ಮಾತ್ರ ಗೊತ್ತು.
ಟ್ರೈ ಮಾಡು.
Chilli chicken first ನಮ್ಮ ಮನೆ ಹತ್ರ ಚಿಕನ್ ಅಂಗಡಿಗೆ ಹೋಗ್ಬೇಕು.
ಹ್ಮ್ ಸೂಪರ್. ಓಕೆ.
ಕೋಳಿನ ಒಂದು ಒಂದೂವರೆ ಕೆ ಜಿ ಹಿಂಗೆ ಆರ್ಡರ್ ಮಾಡಬೇಕು ಮೂರು ಜನಕ್ಕೆ.
ಹಾ ಹ್ಮ್
ಸ್ಕಿನ್ ಔಟು ಸ್ಕಿನ್ ಔಟ್ ಬಂದಮೇಲೆ ಆ ಕೋಳಿನ ತೊಗೊಂಬಂದು ಅದರಲ್ಲಿ ಒಂದು ಕೆಲವೊಂದು ಭಾಗಗಳಿದೆ, ಅದನ್ನು ಸಪ್ರೇಟ್ ಮಾಡಬೇಕು.
ಓಕೆ. ಯಾವಾಗಗಳು
ಅದು ಫ್ಯಾಮಿಲಿ ಶೋ.
ಹಿಂಗ ಇದು ಫ್ಯಾಮಿಲಿ ಶೋ ಆಗೋಯ್ತಾ? Okay okay.
ಆಮೇಲೆ ಏನು ಮಾಡ್ಬೇಕು ಮಗ, ತೊಳಿಬೇಕು ತಾನೆ ಚಿಕನ್ನ.
ಹ್ಮ್
ಯಾವುದಕ್ಕೂ ಒಂದು ರೌಂಡ್ ತೊಳೆದು ನೋಡೋಣ. ಚಿಲ್ಲಿ ಚಿಕನ್ಗೆ ಚಿಕನ್ನ ಫಸ್ಟು ಬೇಯಿಸಿ ನೀರಲ್ಲಿ, ಆಮೇಲೆ ಏನು ಮಗ ಮೆಣಸಿನ್ಕಾಯ,
ಮಸಾಲೆಗಳೆಲ್ಲ ಹಾಕ್ಬೇಕಲ್ಲ.
ಮಸಾಲೆಗಳು ಒಂದು ನಾಲ್ಕೈದು ಕಂಪ್ನಿದು ಮಿಕ್ಸ್ ಹೊಡೀರಿ, ಅದಾಗುತ್ತೆ. ಒಂದು ಹತ್ತು ಮೆಣಸಿನ್ಕಾಯಿ ಒಂದೂವರೆ ಕೆ ಜಿಗೆ, ಇಪ್ಪತ್ತು.
ಏನ್ ತಿನ್ನೋರ್ನ ಡೈರೆಕ್ಟ್ ಆಗಿ ಕಳಿಸ್ಬಿಡ್ಬೇಕು ಅನ್ನೋದಾ ನಿಂದು?
ಸರಿ ಗುರು, ಒಂದು ಏಳೆಂಟು ಹಾಕಿ ನೋಡಿ. ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ,
ಎಲ್ಲ ಹೇಳ್ದೆ, ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಬರ್ಲಿಲ್ಲ ನೋಡು ಬಾಯಲ್ಲಿ.
ಉಪ್ಪು, ಗ್ಯಾಸ್ ಸ್ಟವ್ ಹಂಚಿಲ್ಲ ಮಗಣ್ಣ, ಸರಿ ಅದೆಲ್ಲ ಹಂಚಿರ್ತಾರೆ ಗುರು, ಅಷ್ಟೊಂದು ಮಕ್ಳು ದಡ್ರಿರಲ್ಲ.
ಓ ಕರೆಕ್ಟ್ ಅಲ್ಲ,
ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಚಿಲ್ಲಿ, ರುಚಿಗೆ ತಕ್ಕಷ್ಟು ಚಿಕನು, ರುಚಿಗೆ ತಕ್ಕಷ್ಟು ಬೇರೆ ಐಟಮು ಎಲ್ಲ ಹಾಕಿದ್ರೆ ಚಿಲ್ಲಿ ಚಿಕನ್ ರೆಡಿ. ಇದನ್ನ ಟ್ರೈ ಮಾಡಿ ಚೆನ್ನಾಗಿ ಬಂದ್ರೆ ಕಮೆಂಟ್ ಹಾಕ್ಬಿಟ್ಟು ಹೋಗಿ, ಚೆನ್ನಾಗಿ ಬಂದ್ರೆ ಅವ್ನಿಗೆ ಮೆಸೇಜ್ ಮಾಡಿ ಡಿ ಎಮ್ ಅಲ್ಲಿ. ತರ್ಲೆ ಬಾಕ್ಸಲ್ಲಿ ನಮ್ಮ ಮೂತಿ ಬೇಜಾನ್ ಸಲ ನೋಡಿದೀರಾ ನೀವು. ಇಂಗ್ಲೀಷಲ್ಲಿ ಏನೋ ಹೇಳ್ತಾರಲ್ಲ, ಮೋರ್ the ಮೆರಿಯರ್ ಅಂತ. ಇನ್ನೊಬ್ರನ್ನ ಕ್ಯಾಚ್ ಹಾಕೊಂಡ್ರೆ ಚೆನ್ನಾಗಿರುತ್ತಲ್ಲ.
ಬೆಸ್ಟ್
ಇವ್ರನ್ನೂ ಕರೆದ್ಬಿಟ್ಟು ಗಂಗೋತ್ರಿ ರುಚಿ ಹಚ್ಚೋಣಲ್ಲ.
ಬೆಸ್ಟ್.
ಕರಿ ಮಗ ನೀನೆ.
ಮಹಿಳೆಯರೇ ಮತ್ತು ಮಹನೀಯರೇ, ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಮಿಸ್ಟರ್ ವೇಗದೂತ, karnataka ದ machine gun rapper M C Bijju.
ಆಹಾ ಆಹಾ ಹಾ ಆರಾಮ ಬ್ರೋ?
ಆರಾಮ್ ಬ್ರೋ, ಆರಾಮ್ ಬ್ರೋ. ಏನ್ ಬಿಟ್ಬಿಟ್ಟು ಶುರು ಮಾಡ್ಕೊಂಡ್ ಬಿಟ್ಟಿದೀರಾ ಆಲ್ರೆಡಿ?
Yeah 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 ನಾವು ಈಟಿಂಗ್ ಇವೆಲ್ಲ.
ಲಾಕ್ಡೌನ್ ಎಲ್ಲ ಮುಗೀತಲ್ಲ, ಇನ್ನೇನ್ ಸಮಾಚಾರ?
ನನ್ಗೂ ಒಂದು ನಂಗೂ ಒಂದು ರೂಮ್ ಹಾಕ್ಸಿ ಅಲ್ಲ ಬೇಗ.
ನಿಮ್ಗೂ ಒಂದ್ ಬೂಮಾ ಅಣ್ಣ. ಇವತ್ತು ರ್ಯಾಪು ಸ್ಟ್ಯಾಂಡಪ್ ಕಾಮಿಡಿ ಎರಡರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಇದೊಂಥರ different matter, ಎಣ್ಣೆ ಎಕ್ಸ್ಪೀರಿಯನ್ಸು.
Okay, yes yes, awesome awesome.
ನಿಮ್ದು ಯಾವ್ದಾನ ರೆಗ್ಯುಲರ್ ಅಡ್ಡ ಇದೆಯಾ ಬ್ರೋ?
ಓ ನಮ್ದು ಓ ಅಣ್ಣ thanks ಅಣ್ಣ.
ಹಾ, ಕರೆಕ್ಟ್ ಟೈಮಿಗೆ ಬಂತು.
ಅಣ್ಣ ಒಂದ್ ನಿಮಿಷ ಅಣ್ಣ, ಹಾಗೆ ಫೋನ್ ಚಾರ್ಜ್ ಹಾಕ್ಬಿಡ್ತೀರಾ? ಬಂದಿದ್ದ ಅಣ್ಣ ಪ್ಲೀಸ್.
Get set. Boom.
ಆ ನಮ್ಮದು ಅಡ್ಡ ಅಂದ್ರೆ ಈ ವೆಂಕಟೇಶ್ವರ ಅವ್ರದ್ದು ಹೆಸರುಗಳಿದಾವಲ್ಲ, ಅದೆಲ್ಲನೂ ನಮ್ favourite.
ಹ್ಮ್
Tirumala, Venkateshwara, S L N.
ಅಡ್ಡದಲ್ಲಿ ಅಕೌಂಟ್ ಗಿಕೌಂಟ್ ಇಕ್ಕೋದಲ್ಲ.
Account actually ನಮ್ಮ ಮೋದಿಗೆ ಯಾರು ಕೊಡಲ್ಲ, ಕೇಳಿದ್ರೆ.
ಏ ಏ
ನಾನ್ ನಾನಂತೂ ಇಟ್ಟಿಲ್ಲಪ್ಪ, ನೀನ್ ಇಟ್ಟಿದ್ಯಾ?
ನಾನು ಇಟ್ಟಿದ್ದೀನಿ ಮಗ, ಒಂದ್ ಬಾರಲ್ಲಿ ಇಟ್ಟಿದ್ದೀನಿ ಅಷ್ಟೇ.
ನೀನ್ ಇಟ್ಟಿದ್ಯಾ ಅಕೌಂಟು? ಯಾವತ್ತಾದ್ರೂ ಒಂದು ಬಾರಲ್ಲಿ ಒಂದು ಒಂದು ಜಾಗದಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದೀರಾ, ಅದಾದ್ಮೇಲೆ ಏನಾದ್ರು ನಿಮ್ ಮೇಲೆ ಯಾರಾದ್ರೂ ಅಫೆಂಡ್ ಆಗ್ಬಿಟ್ಟಿದ್ರ?
ಹಾ, ಯೂಶಲಿ ಸೇಮ್ ಸೀನ್ಸ್.
ವಾವ್, ಬೆಕ್ಕುಗಳು.
ಇನ್ನೇನ್ ಶೋ ಮುಗೀತಾ ಇರುತ್ತೆ, ಅವಾಗ ತಾನೇ ಎಲ್ಲ ಫುಲ್ ಎಣ್ಣೆ ಇಟ್ಟಲ್ಲಿ ಇರ್ತಾರೆ, ಹೆವಿ ಜೋಶಲ್ಲಿ ಇರ್ತಾರೆ. ಮುಗಿಸ್ಬಿಟ್ಟು ಇನ್ನೇನ್ ಕೆಳಗಡೆ ಬರುವಾಗ ಅಣ್ಣ ಒಂದ್ ಅಂಬರೀಷ್ ಹಾಡು, ರಾಜ್ಕುಮಾರ್ ಹಾಡು ಅಂತಾರೆ. ನಾವ್ ಅವಾಗ ಆಡ್ಲೇಬೇಕಾಗತ್ತೆ. ಬಟ್ ನಮ್ಗೆ ಶ್ರುತಿಯಲ್ಲಿ ಹಾಡಕ್ ಬರಲ್ಲ. ಅವಾಗ ಮತ್ತೆ ಬೈತಾರೆ, ಏ ಕರೆಕ್ಟ್ ಆಗಿ ಹಾಡು ಅಂತ. ಗುರು ನಾವ್ ರ್ಯಾಪರ್ ಗುರು, ನಮ್ಗೆ ಹಾಡು ಹೇಳಕ್ ಬರಲ್ಲ, ರ್ಯಾಪ್ ಸಿಂಗರ್ ಅಲ್ಲ ರ್ಯಾಪರು ಅಂತ.
ನನಗೊಂದು ರಿಕ್ವೆಸ್ಟ್, ಬಾರ್ ಬಗ್ಗೆ ಇವಾಗ್ಲೇನೆ ಒಂದು ಏನಾದ್ರು ರ್ಯಾಪ್ ಮಾಡೋಕ್ಕಾಗತ್ತೆ?
ಹಾ, ಸೊ ಬೇಸಿಕ್ಲಿ ಕುಡ್ದ್ಮೆ ಕುಡ್ದಾಗ ಫಸ್ಟ್ ಅನ್ಸೋದೇ ಏನು ಹೇಳಿ, ಅಲ್ಲಾಡ್ಸ್ಬೇಕು ಅಂತ.
ಹ್ಮ್
ಹ್ಮ್ ಓಕೆ.
ಸೊ ಇದು ಅಲ್ಲಾಡ್ಸು ಅಂತ.
ಹ್ಮ್
ಹಂಗೆ ಕುಡ್ದೆ ನಾನು ಸರಕ್, ತಿಂದೆ ಹಂಗೆ ಮುರುಕ್, ಕುಣಿಲೇಬೇಕು ಈಗ ಮಗ ಸೈಡಿಗೆ ನೀನು ಸರಕ್, ಹಾಡು ಹಂಗೆ ಬರಕ್, ಅವಳು ನಂಗೆ ಕರಿಯಕ್, ದನದ ಮನವು ಸಿಪ್ಪು ಕುಡಿದು ಚಿಪ್ಸ್ ಪ್ಯಾಕೆಟ್ ಹರಿಯಕ್, ಓಕೆ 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 ಸೌಂಡು ಸ್ವಲ್ಪ ಜಾಸ್ತಿನೇ, ಕುಣ್ತಾ ಮಾಡ್ತಾ ಇದ್ರೆ ಬರೋದು ವಾಂತಿನೇ, ತರ್ಟಿ ಸಿಕ್ಸ್ಟಿ ನೈಂಟಿ ಇಲ್ಲಾನೆ ಬಾರ್ ಟೆಂಡರ್ ಕುಣ್ತಾ ಮಯ್ಯ ಬೊಜ್ಜು ಕರ್ಬಿಸೋ ಕಾರ್ಪೆಂಟರ್, ಕುಡಿಯೋದಂದ್ರೆ ಕುಡಿಯೋದೆಲ್ಲ ಗಂಟಲ್ವರೆಗೂ, ಬರೀ ಕುಡ್ಕೊಂಡಿದ್ರೆ ಹೋಗೋದಿಲ್ಲ ಎಲ್ಲ ಕಡೆಗೂ, ಹಾಡು ಮಾಡಿರೋದು ನೀನು ಕುಡ್ದಾಗ ನಿನ್ನ ಕಾಡ್ಸಕ್ಕೆ ಏನೋ ಪ್ರಾಬ್ಲಮ್ ಈಗ ಎದ್ದು ನಿಂತು ಅಲ್ಲಾಡ್ಸೋಕೆ, ಅಲ್ಲಾಡ್ಸು ಮಗ ಅಲ್ಲಾಡ್ಸು, ಹಂಗೆ ಎದ್ದು ಕುಣಿಬೇಕು ಎಲ್ಲ ನಿನ್ನ ಪಾರ್ಟ್ಸು, ಅಲ್ಲಾಡ್ಸು ಮಗ ಅಲ್ಲಾಡ್ಸು, ತಿಂದು ಉಂಡು ಕೂರೋದಲ್ಲ ಹಂಗೆ ಅಲ್ಲಾಡ್ಸು. ಓ ಇದು ಅಲ್ಲಾಡ್ಸು ಅಂತ.
ಬ್ರೋ
ಲೈವ್.
ಲಾಸ್ಟ್ ಅಲ್ಲಿ ಪೋಸ್ಟ್ ಸ್ಟ್ರೈಕ್ ಮಾಡ್ಬೇಕು.
ಏನದು
ಸೊ ಬಯಾಸ್ ಇಲ್ಲಿ ಕರ್ಸಿ ನನ್ಗೆ ನಿಮ್ಮ ಬರೀ ಓಳು ಆ ಶೋನಲ್ಲಿ ಕೂರ್ಸಿ ಬೂಮ್ ಹಾಕ್ಸಿ ಝೋನ್ ಮಾಡಿಸಿ ಲೈಟಾಗಿ ತೇಲ್ಸಿದೀರಾ. ಸೊ ತುಂಬಾ ಖುಷಿ ಆಯ್ತು. ಸೊ ಅದಕ್ಕೋಸ್ಕರ ನಿಮ್ಗೆ ಇವಾಗ ಒಂದು ಹೊಸ ಸೆಗ್ಮೆಂಟು ತಂದಿದ್ದೀನಿ ಆಟ ಆಡಕ್ಕೆ. ಇದರ ಹೆಸರು ಏನ್ ಆಟ ಅನ್ಕೊಂಡಿದೀರಾ? ಏನಿಲ್ಲ, ಸೀನು ಕಾರ್ಡ್ಸ್ ಇದೆ, ಶಫಲ್ ಮಾಡೋದೆ. ಶಫಲ್ ಮಾಡ್ಬಿಟ್ಟು ನೀಟಾಗಿ ಇಬ್ರಿಗೂ ಅರ್ಧ ಅರ್ಧ ಹಿಂಗ್ ಇಕ್ಕೋದು. ಇಕ್ಕಿದ್ಮೇಲೆ ಒನ್,
ಇಕ್ಕಿಸ್ಬಿಡ್ತಾ ಇದೆ ಮಗ.
ಸರಿ ಇಕ್ಕಿಸ್ಕೊಂತೀವಿ.
ಹಾ,
ಆಮೇಲೆ ಒನ್ ಟೂ ತ್ರೀ ಹೇಳ್ತೀನಿ. ಕಾರ್ಡ್ನ ಫ್ಲಿಪ್ ಮಾಡ್ತೀರಾ, ಯಾರ ನಂಬರ್ ಕಮ್ಮಿ ಇರುತ್ತೆ ಅವರು ಸೋಲ್ತಾರೆ, ಯಾರ ನಂಬರ್ ಜಾಸ್ತಿ ಇರುತ್ತೆ ಗೆಲ್ತಾರೆ. ಗೆದ್ದೋರು ಮೊಟ್ಟೆ ತೋರಿಸ್ತೀರಾ, ಆ ಮೊಟ್ಟೆನ ಸೋತವ್ರು ಇಟ್ಕೊಂಡು ಹೊಡ್ಕೋಬೇಕು ತಲೆಗೆ. ಅಂಡ್ ಆಲ್ಸೋ ಯಾ, ಇದು ಮೈನ್ ಅಂತಿಂತ ಮೊಟ್ಟೆ ಇಲ್ಲ, ಯಾವ್ದೋ ತರ್ಲೆ ಕೋಳಿನೇ ಇಟ್ಟಿರೋದು, ತರ್ತರ್ಲೆ ಆಗೇ ಇದಾವೆ ಮೊಟ್ಟೆಗಳು. ಏನಿರುತ್ತೆ ಅಂತ ಗೆಸ್ ಮಾಡಿ ಹೊಡ್ಕೊಳ್ಳಿ.
ಏನೇನಿರುತ್ತೋ. ಹ್ಮ್
ಒಂದು, ಎರಡು, ಮೂರು.
ನಕನ್ನ
ಇದು ಇದೆ, ಅದ್ರೊಳಗೆ ಏನಿದೆ
ನನ್ನ ಪ್ರಕಾರ ಇದ್ರಲ್ಲಿ ಮೊಟ್ಟೆನೇ ಇರ್ಬೇಕು. ಏ ಪರವಾಗಿಲ್ಲ, ಹೇರ್ ಜೆಲ್,
ಹೇಳ್ದಿಲ್ಲ, ನಾನು ಬೇರೆ ಏನೋ ಅನ್ಕೊಂಡೆ, ಬೆಳ್ಳಗಿತ್ತಲ್ಲ.
ಮಾಯಿಶ್ಚರೈಸರು. ಹಾ ನೈಸ್.
ಆ ಒಂದು, ಆ ಎರಡು, ಆ ಮೂರು.
ಏನ್ ಆಟನ ಇದು? ಹೆಂಗೆ ಶಫಲ್ ಮಾಡಿರೋದು ಇದು?
ಅವೆಲ್ಲ ನಮಗ್ ಗೊತ್ತಿಲ್ಲ ಗುರು.
ಸೊ ಈ ತರ ಹಾ
ಸರಿ, ಇದು ಸೋತಿದ್ಯಾ, ಇದು ಸೋತಿದ್ಯಾ?
ಇದು ಒಪ್ಕೊಳ್ಳೋಣ, ಪರವಾಗಿಲ್ಲ.
ಹಾ,
ಇವಾಗ ಮತ್ತೆ ಮೂರನೇ ಸಲನೂ ಏ ಬಂದ್ಬಿಟ್ರೆ
ನನ್ನ ಹಳೇಡ ಆಶೀರ್ವಾದ ಅವೆಲ್ಲ ನನಗೆ ಗೊತ್ತಿಲ್ಲ. ನನಗೆ ನೀನು ಮೊಟ್ಟೆ ಹೊಡ್ಸೋರ್ಗು ಸಮಾಧಾನ ಇಲ್ಲ. ಇದೆತ್ಕೊ ಮಗ, ಜೋರಾಗಿ ಜೋರಾಗಿ. ಏನಿದೆ ಅದ್ರೊಳಗೆ? ಏನಿದೆ, ಏನಿರ್ಬೋದು?
ಯಾವ್ದೋ ಮಸಾಲ ಇದೆ.
ಅಯ್ಯೋ, ಎಸ್ಕೇಪ್ ಆಯ್ತುನು.
ಯಾ ಓ ಆ ಒಂದು, ಆ ಎರಡು, ಆ ಮೂರು,
ತೋರ್ಸೋ.
ಏಳು, ಐದು. ಸೂಪರ್ ಸೂಪರ್ ತರಲ್ಲ ದೇವ್ರು.
ಇಲ್ಲ ಇಲ್ಲ, ಅವಂದದ್ದು. ನೀನ್ ಗೆದ್ದಿದ್ಯೋ
ಓಕೆ, ಸೊ hmm he has to show you.
ಓ ಹೌದಾ? Okay,
ಮಗ? ಹೇಳ್ಬಾರ್ದಾಗಿತ್ತು, ನಾನೇ ತಗ್ಲಾಕೊಂಡೆ, ಸುಮ್ಮನೆ ಹೊಡಿಸ್ಬಿಡ್ಬೇಕಾಗಿತ್ತು.
ಇದನ್ ತಗೋ.
ಹಳೆ ಡೌ ಮುನಿಯಮ್ಮನವ್ರ ಆಶೀರ್ವಾದ ಮಗ್ಗ. ಇದು ಮೊಟ್ಟೆನೆ ಮಗ ಇದು.
ಜೋರಾಗಿ ಜೋರಾಗಿ.
ಅಯ್ಯೋ,
Oh my god, boiled egg.
Boiled egg
Bro, ಒಂದ್ ಸೆಕೆಂಡ್ ಒಂದ್ ಸ್ವಲ್ಪ.
ಎಸ್ಕೇಪ್ ಆಗ್ಬಿಟ್ಟ.
ಯಾರು ಆರು ಮೊಟ್ಟೆ ಓಡಿಸ್ತಾರೋ ಅವರೇ ವಿನ್ನರು. ಇವಾಗ್ಲೇ ಹೇಳ್ತಾ ಇದ್ದೀನಿ. ಇನ್ನೊಂದ್ಸಲ ಎತ್ತಕ್ ರೆಡಿನಾ ಬ್ರೋಸ್?
ರೆಡಿ.
ರೆಡಿ.
ಬಟ್ ಯಾಕೋ ನನಗೆ ಒಂದ್ ಮೊಟ್ಟೆ ಬರೋವರೆಗೂ ಚೆನ್ನಾಗೇ ಇತ್ತು.
ಏಕ್
ಹ್ಮ್
ತ್ರೀ
ಅದೋ ತೀಸ್ ಮಾರ್ಕಾನ್.
ಐದು.
ಎಂಟು.
ಓ
ಓಪನ್ this.
ಯಾಕೋ ಹಳೆ Work ಆಯ್ತಿಲ್ಲ ನನ್ಗೆ.
ಏನಿದೆ?
ಯಾಕೆ ಎತ್ತಿದೆಲ್ಲ ಮೊಟ್ಟೆನೇ ಅನ್ಸ್ತಾ ಇದೆ? ರಾಯ್ ತರನೇ ಇದೆ ಸೌಂಡು.
ಹೇಳ್ಬೇಡಿ, ಭಯ ಆಯ್ತದೆ.
Three two one go.
ದೇವ್ರೆ,
Heavy scene, heavy scene.
ಇನ್ನೇನು, ಇನ್ ಗೆದ್ರೆಷ್ಟು ಸೋತ್ರೆಷ್ಟು ನಂಗೆ ಇದೇ ಆಗೋಯ್ತು. ಇನ್ ಗೆದ್ರೆಷ್ಟು
One two three. Ton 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 ton.
ಏ ಎರಡು ಬಂದ್ಬಿಡ್ತು, ಸಾರಿ.
ಮಗ. ಇದೊಂದ್ ಗೆದ್ರೆ ನೋಡ, ನಾನು ಎರಡೆತ್ತಿ ನಾನು ಒಟ್ಟೊಟ್ಟಿಗೆ. ಎಷ್ಟು?
ಏ
ಅವ್ನ್ ಎರಡೆತ್ತ, ಅವ್ನ್ ಎರಡೆತ್ತ, ನಾನ್ ಆಡಲ್ಲ ಇದು.
ಇದು ಬಂತು.
ಅವ್ನ್ ಎರಡೆತ್ತ ಮಗ, ಕ್ಯಾಮರಾದಲ್ಲಿ ಬಂದಿದೆ.
ಬಹಳ ಗಂಭೀರವಾದ ಪರಿಸ್ಥಿತಿ ಎದುರಾಗಿದೆ ವೀಕ್ಷಕರೇ.
ಹಾ
ನೀವಿಲ್ಲಿ ನೋಡ್ತಾ ಇರ್ಬೋದು ಹೆಂಗೆ ಜಗಳ ಆಡ್ತಾ ಇದ್ದಾರೆ ಇಬ್ರು ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಸ್ ಕುತ್ಕೊಂಡು ಅಂತ.
ಹಿಂಗೆಲ್ಲ ಆಗಲ್ಲ. ನಿನಗೆ ಎರಡ್ ಸಲ ಏಸ್ ಬಂತು, ನನಗೆ ಒಂದ್ಸಲ ಬಂತು.
ಈ ತರದ
ಬ್ರೋ,
ಬಾ,
ಆಕ್ಟಿವಿಟೀಸ್ ನಿಮ್ಗೆ ಸಿಗೋದು ಬರೀ ಗಂಗೋತ್ರಿ ಬಾರಲ್ಲಿ ಮಾತ್ರ.
ಅಯ್ಯ ಇದಿಲ್ವೋ ಗೇಮು?
ಇಲ್ಲ ಇಲ್ಲ, ಅದ್ ಮೇಲೆದೆ ಎತ್ತಿದ್ರು ಬ್ರೋ, ಮೇಲೆದೆ ಎತ್ತಿದ್ರು, ಕೆಳಗಡೆ ಬಿಟ್ಬಿಟ್ರು.
ಇದೇ ಅಂತಾನೆ ಅಂದಿದ್ದು ನಾನು. ಇವಾಗ ನೀನ್ ಮೊಟ್ಟೆ ಹೊಡ್ಕೋಬೇಕಂದ್ರೆ ಆಮೇಲೆ ಶಫಲ್ ಮಾಡ್ಕೊ ಅಂದಿದ್ದು.
ಬಲ್ ನನ್ ಮಗ ಮಗ ನಿಂದು.
ಇದಂತೂ
ಆ ಇಲ್ಲಪ್ಪ, ಇದಿಲ್ಲ. ಇದು ನಾನು ಹತ್ತನೇ ಕ್ಲಾಸ್ ಇದ್ದಾಗ ಲೈಟ್ ವೇಟ್ ಆಗಿದ್ನಲ್ಲ, ಹಂಗೆ ಇದೆ ಇದು.
ಹೂ
ಏನ್ ಮಗ ಇದು?
ಕನ್ಫೆಕ್ಟ್
ಯಾ
ಪಾಡಿ ಅವರಿಯೇ.
ಓಕೆನಾ?
ಮತ್ತೆ ಹೋಗೋಣ. ಒಂದು ಎರಡು ಮೂರು.
ಮೂರು.
ಜಾಕ್
ಇದು ಒಳಸಂಚು ತರ್ಲೆ ಬಾಕ್ಸಿಂದ ನಡೆಸಿರೋದು.
ತರ
ಯಾವ ಯಾವ್ದು ಯಾವ್ದು ಅಲ್ಲಿ ಅಲ್ಲಿ.
ಅಯ್ಯಯ್ಯ ಬ್ರೋ, ಇದು ಎತ್ಕೊಡಿ ಬ್ರೋ.
ಏನೋ ಇದೆ, ಬಟ್ ಅದು ಮೊಟ್ಟೆ ಅಲ್ಲ, ಅದು ಮಾಯಿಶ್ಚರೈಸರ್.
ಆ ಇಲ್ಲ ಮಗ, ಇದು ಇಲ್ಲ ಮ್ಯಾಟ್ರು. ಈ ಈ ಗೇಮ್ನ ಪ್ಲಾನ್ ಮಾಡಿದ್ರೆ ನರಕಕ್ಕೆ ಹೋಯ್ತೇನೆ.
Welcome back. ಇವಾಗ ಲೀಡಿಂಗ್ ಅಲ್ಲಿ suhasnavarathna ಬ್ರೋ ಅವರು ಮುನ್ನುಗ್ತಾ ಇದ್ದಾರೆ. ನಿರೂಪ್ ಅವರು
ಚಿಕ್ಕ ಮಕ್ಕಳ ಅನ್ಸ್ಕೊಂಡ್ಬಿಟ್ಟು
ಒಂದು ಎರಡು ಮೂರು.
ಇದು ಹೆಂಗ್ ನೋಡ್ರು ನನಗೆ ಇದು ಆಪು.
ಜೋಕರ್
ಜೋಕರ್ ಇಲ್ಲಲೇ,
ಜೋಕರ್ ಇಲ್ವಾ?
ಜೋಕರ್ ಬಂದ ಕಾರಣದಿಂದ ಈಗ ಮತ್ತೆ ಇನ್ನೊಂದು ಪಿಕ್ ಮಾಡ್ಬೇಕಾಗತ್ತೆ.
ದೇವ್ರಿದ್ದಾನೆ, ನನ್ನ ಪಾಲಿಗೆ ದೇವ್ರಿದ್ದಾನೆ.
ಓಕೆ,
ಹತ್ತು ಬಂದಿತ್ತು ಮಗ.
ಆ ಒಂದು, ಆ ಎರಡು, ಆ ಮೂರು.
ಜೋಕರ್
ಇದ್ಯಾವ್ದಿದು?
ಓಕೆ, ಇನ್ನೊಂದ್ಸಲ ಆಯ್ತು.
ಹಾ,
ಒಂದು ಎರಡು ಮೂರು.
ಯಾವ್ದು?
ಟೂ.
ವಾವ್, ಮಡ್ಚಿ ಬ್ಯಾಕಲ್ಲಿ ಕೊಳ್ಳಿ ಜೋಕರ್.
ಇಲ್ಲ ಇಲ್ಲ, ಇದು ಜಾಕ್, ಇದು
ಮೂರ್ ಸ್ಟ್ರೈಟ್.
ಜಾಕ್ ಇದು.
ಜಾಕ್ ಅದು ಗೆದ್ಯೋ.
ಓ ಸಾರಿ, ಓ ಸಾರಿ.
ಒಳ್ಳೆ ಏನಿದೆ ಅಂತ ಗೊತ್ತಿಲ್ಲ.
ಹೊಡ್ಕೋ ಹೊಡ್ಕೋ. I mean
ಆ ನೈಸ್. ಒಂದು, ಎರಡು, ಮೂರು.
ಮೂರು,
ಓ ನೋ, ಇದು ಇದು ಯಾವ್ದು ಗುರು?
ಇದೆತ್ಕೋ.
ನಕಾರಾತ್ಮಕ ತಂತ್ರಗಳಿಗೆ ಇಲ್ಲಿ ಅವಕಾಶ ಇಲ್ಲ. ಓ ಮೈ ಗಾಡ್ ಬ್ರೋ, ಇವತ್ತು ಏನ್ ನಿಮ್ಮ ಲಕ್ಕು? ಓ
ಹಾ, ಅಟ್ಲೀಸ್ಟ್ ಜೋರಾಗಿ ಹೊಡ್ಕೊ ಮಗ.
ನಾಲ್ಕು ಮೊಟ್ಟೆ ಮಿಕ್ಕಿದೆ, ಎರಡು ಪಾಯಿಂಟ್ ಇದೆ. Let's go, one two three.
ಎರಡು.
ಸಿಕ್ಸ್.
Ugramm film Srimurali ಅವ್ರನ್ನ ನೋಡ್ದಂಗ ಆಗ್ತಾ ಇದೆ.
ತಪ್ಪು ಮಾಡ್ಬಿಟ್ಟೆ, ಬಟ್ ಓಕೆ.
ಇಲ್ಲ ಮಗ, ನೀನ್ ತಪ್ಪು ಮಾಡಿಲ್ಲ.
ಹೊಡ್ಕೊ ಹೊಡ್ಕೊ.
ಅಯ್ಯೋ ಕಿತ್ತೋ ನನ್ ಮಕ್ಳ. ಮಗ ಇನ್ನೊಂದ್ ಟವಲ್ ಇದೆಯಾ ಮಗ? ಹಂಗೆ ಮಗ, ಕೆಟ್ಟವರು ಫಸ್ಟ್ ಮೆರಿತಾರೆ, ಒಳ್ಳೆಯವರು ಗೆಲ್ತಾರೆ.
ಹೌದಾ?
ನೋಡಿ, ಇನ್ನ ಮೂರೈತಲ್ಲ.
ಗೆದ್ದೇ ಗೆಲ್ಲುವೆ ಒಂದು ದಿನ
ಗೆಲ್ಲಲೇಬೇಕು ಒಳ್ಳೆತನ.
ಒಳ್ಳೆತನ. ಆ ಒಂದು, ಆ ಎರಡು, ಆ ಮೂರು.
ಏಳು.
ಒಂಬತ್ತು.
ವಿಜೇತರಾಗಿದ್ದಾರೆ ನಮ್ಮ ಸುಹಾಸ್ ನವರತ್ನ ಬ್ರೋ ಅವರು.
ಎಸ್.
ವಿಜೇತರಾಗಿರುವ ನಮ್ಮ ಸುಹಾಸ್ ನವರತ್ನ ಬ್ರೋ ಅವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದ.
ಇಲ್ಲ ಇಲ್ಲ ಬ್ರೋ ಬ್ರೋ ನಾನೊಂದು ಒಂದು ಚಾಲೆಂಜ್ ಹಾಕ್ಬೇಕು, ಯಾಕಂದ್ರೆ ನನಗೆ ಇನ್ನೂ ಸಮಾಧಾನ ಆಗಿಲ್ಲ ಮಗ. ಒಂದು ಫೈನಲ್ ಗೇಮು, ಯಾರು ಗೆದ್ರೆ ನೀನು, ನಾನೊಂದು ಬಟ್ಟೆ ತೋರಿಸ್ತೀನಿ, ನೀನ್ ನೋಡ್ಕೋ, ಮಿಕ್ಕಿದ ಮೊಟ್ಟೆ ನಾನು ನೋಡ್ಕೊಂತೀನಿ.
ಅಯ್ಯೋ, ಸೋರ್ ಲೂಸರ್ ಆಯ್ತು ಬಾ.
Ultimate combo, ultimate offer, ultimate ಎಲ್ಲ. ಒಂದು, ಎರಡು, ಮೂರು. ಹ್ಯಾಪಿ ದೀಪಾವಳಿ.
ಆರು.
ಕಿಂಗ್. ಪ್ರಾಬ್ಲಮ್ ಏನಂದ್ರೆ ನಾನ್ ನಾನು ಹೊಡ್ಕೊಳ್ಬೇಕು.
ಮಿಕ್ಕಿದ್ ಮಿಕ್ಕಿದ್ ನೀನ್ ನೋಡ್ಕೊಬೇಕು. ಹಾ,
ಸೊ it's like ಸರಿ ಇತ್ತು.
ಇದ್ ನೀನ್ ತಗೋ.
ಎರಡರಲ್ಲೂ ರಾಯಕ್ಕೆ ಇಟ್ಟಿರೋದು ಇವರು.
ಎರಡರಲ್ಲೂ ರಾ ಇಟ್ರೆ ಇವಾಗ ನಾನು ಹೋಗಿ ನಮ್ ಡೈರೆಕ್ಟರ್ನ ತಪ್ಕೊಂತೀನಿ ಇದಾದ್ಮೇಲೆ. ಆ ಆ ಮಗ ಎರಡರಲ್ಲೂ
ಸೊ ಈಗ ಮತ್ತೆ ಇದಕ್ಕೊಂದು ಕೌಂಟ್.
ನಾನು ಹೊಡೆದು ಬಿಡ್ತೀನಿ.
ಎಗ್ಗಿದ್ರೆ ಎರಡರಲ್ಲೂ ಎಗ್ಗಿದ್ರೆ ಆ ನನ್ ಮಗನೇ ಇವತ್ತು ಬಿಡ್ತಾ ಇಲ್ಲ. ರೆಡಿ?
ಇದ್ರಲ್ಲಿ ಎಗ್ಗಿದೆ.
ಹಾ,
ಆ ಒಂದು, ಆ ಎರಡು, ಆ ಮೂರು. ಹಲೋ niroopmohan ಅವರ ಅಂದವಾದ ಕೇಶರಾಶಿಯ ರಹಸ್ಯ. ಅವರು ಮೊಟ್ಟೆ ಹೊಡ್ಕೋತಾರೆ ತಲೆ ಮೇಲೆ. ಇದು ಕ್ರೇಜಿ ಮೊಟ್ಟೆ. ಇದು ಬಂದು ಬರೀ ಹೋಳು ಸೆಗ್ಮೆಂಟ್. ನಾವಿರೋದು ಗಂಗೋತ್ರಿ ಬಾರಲ್ಲಿ. Biraboom, get set, you know what it is. ಹಾ
ಇವತ್ ನಾವಂತೂ ಗಂಗೋತ್ರಿ ಬಾರಲ್ಲಿ ಅದ್ವಾ ತದ್ವಾ ಮಜಾ ಮಾಡಿದ್ವಿ. ನಿಮ್ಗ್ ಮಜಾ ಬಂತು ಅಲ್ವಾ ಬಿಜ್ಜು ಬ್ರೋ?
ಹೂ ಬ್ರೋ, ಹೆವಿ ಹೆವಿ ಖುಷಿ ಆಯ್ತು ಬಂದು. ನಾನು ಕೂಡ ಎಷ್ಟೊಂದ್ ದಿನ ಆದ್ಮೇಲೆ ಮೀಟ್ ಮಾಡಿ ಲೈಕ್ ಒಳ್ಳೆ ಮಜಾ ಆಯ್ತು ಅನ್ಕೊಳ್ಳಿ. ಮೊಟ್ಟೆ ಸೀನ್ಗಳೆಲ್ಲ ಹೆವಿ ಆಗಿತ್ತು.
ನಿನಗಂತೂ ಗ್ಯಾರಂಟಿ ಮಜಾ ಬಂದಿರತ್ತಲ್ಲ ಇವತ್ತು.
ಸರಿಯಾಗಿ ಬಂದಿದೆ ನೋಡಿಲ್ಲ.
ಹ್ಮ್
biraboom ಹಾಗೆ Tharle Box ಪ್ರೆಸೆಂಟ್ಸ್ ಬರೀ ಓಳು ಟೀಮ್ ಕಡೆಯಿಂದ ಗಂಗೋತ್ರಿ ಬಾರ್ ಓನರ್ ಕಾರ್ತಿಕ್ ಅವ್ರು ನಮ್ ಜೊತೆ ಇದ್ದಾರೆ. ಅವರಿಗೆ ಸರ್ಟಿಫೈಡ್ ಅಡ್ಡ ಅಂತ ನಾವು ಈ ಬಿರುದನ್ನ ಕೊಡೋದಕ್ಕೆ ಇಷ್ಟಪಡ್ತೀವಿ.
Reverse please.
ಎಪಿಸೋಡ್ ಪೂರ ನೋಡಿದಕ್ಕೆ ಧನ್ಯವಾದಗಳು. ಹಾಗೇನೆ ನೀನ್ ಯಾಕೋ ಅಷ್ಟು ದೂರ ನಿಂತಿದ್ಯಾ?
ಅಲ್ಲ ಮಗ, ನಿನ್ ಹತ್ರ ಮೊಟ್ಟೆ ವಾಸನೆ ಸ್ವಲ್ಪ ಜಾಸ್ತಿನೇ ಬರ್ತಾ ಇದೆ, ಅದಕ್ಕೆ ಮಾಸ್ಕ್.
ಬಾರಿ ಕ್ಲೀನ್ ನೀನು, ಬಾ ಆಯ್ತು ಬಾ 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 ಮಗನೇ ಬಾ. ಸೊ ಎಪಿಸೋಡ್ ನೋಡಿದ್ದಕ್ಕೆ ಇನ್ನೊಂದ್ಸಲ ಧನ್ಯವಾದಗಳು. ಆ ನಮ್ಮ ಗಂಗೋತ್ರಿ ಬಾರಲ್ಲಿ biraboom ಜೊತೆ ಏನೇ ತಿಂದ್ರು ಮಸ್ತಾಗಿ ಹೋಗ್ತಾ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೇನೆ ಈ ಎಪಿಸೋಡ್ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ನೀವು ನಿಮ್ ಫ್ರೆಂಡ್ಸ್ ಜೊತೆ ಎಲ್ಲ ಅಡ್ಡ ಹಾಕ್ತಿರೋ ಅದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ. ನಾನು ನಿರೂಪ್ ಅಲ್ಲಿ ಹೋಗೋದಕ್ಕೆ ಡೆಫಿನೆಟ್ಲಿ ಟ್ರೈ ಮಾಡೇ ಮಾಡ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀವಿ, ಇದೇ ತರ ಮಜಾ ಕೊಡ್ತಾನೆ ಇರ್ತೀವಿ. ಧನ್ಯವಾದಗಳು ನಿಮಗೆ Niroop Mohan.
Suhas Navaratna.
Take okay ಅಲ್ಲ ಮಗ? ಎಪಿಸೋಡ್ ಟು ರೆಡಿ ಅಲ್ಲ?
ಅವೇ ಡನ್ ಅಲ್ಲ?
ಹಾ ಮಗ.
ಹಾ ಹಾ ಏನ್ ಹೇಳಿ?
Matti Box Entertainment.